ಗೊತ್ತಿತ್ತು ಕಣೋ, ನನಗೆ ಗೊತ್ತಿತ್ತು ನೀವೇ ಈ ಕೆಲಸ ಮಾಡಿದ್ದೀರ ಅಂತ ನನಗೆ ಗೊತ್ತಿತ್ತು. ಆದರೆ ಕಣ್ಣಾರೆ ನೋಡಬೇಕು, ಕಿವಿಯಾರೆ ಕೇಳಿಸ್ಕೋಬೇಕು ಅಂತೇಳಿ ಸುಮ್ಕಿದ್ದೆ. ಅಲ್ಲ, ಎಂಥ ಕೆಲಸ ಮಾಡಿದ್ರಲ್ಲೇ ಲೋಪರ್ ನನ್ನ ಮಕ್ಕಳ. ಆ ಏನೇ ನಿನಗೆ ಒಂದು ಈಟನ ಬುದ್ಧಿ ಇಲ್ವೇ? ನೀನೊಂದು ಹೆಣ್ಣಾಗಿ ಹಿಂಗೆ ಬರ್ದಿದ್ಯಲ್ಲ, ನಾಚಿಕೆ ಆಗೋದಿಲ್ವೇ ನಿನಗೆ? ಏನು ಸಿಗಂಗೈತಾ ನಿನಗೆ? ನೀನೇನೇನು ಬರ್ದೇಡ್ಕೆ ನನ್ನ ಮನೆಯಾಗೇನು ಗುದ್ದಾಡಿಲ್ಲ, ನನ್ನ ಮನೆಯಾಗೇನು ಕಿತ್ತಾಡಿಲ್ಲ, ನಾವೆಲ್ಲರೂ ಸೆನಕ್ಕೆ ಇದ್ದೀವಿ.
ಚೌಡಂಟಿ, ಯಾಕೆ ಯಾಕೆ ಹಿಂಗಾಡ್ತಾ ಇದೀಯಾ? ಯಾಕೆ?
ಏಯ್ ಮುಚ್ಚಾಲೆ ಬಾಯಿ, ಎಲ್ಲ ಕೇಳಿಸ್ಕೊಂಡಿದ್ದೀನಿ ನೀನು. ಇಲ್ಲೆಲ್ಲ ಮಾತಾಡ್ತಿದ್ದು ನೀನು ನಿನ್ ತಂಗಿ ಮಾತಾಡ್ತಾ ಇರೋದನ್ನ ನಾನು ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ. ಇಂಥವೇ ಮಾಡೋದು ತಡಿಯಲ್ಲ, ನಮ್ಮ ಹುಡುಗಿಗೆ ಹೇಳ್ತೀನಿ, ನಮ್ಮ ಗುಂಡುಗುನು ಸಂಜೆಗುನು ಹೇಳ್ತೀನಿ. ಓ ಏನೋ ಗ್ರಾಚಾರ ನಿನಗೆ. ಅಲ್ಲೇ ಆ ಇಬ್ರು ಲೌಡ್ಯಾರ ಮಾಡಿ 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 ಅವರು ಹಾಳಾಗಿ ಹೋದ್ರು. ನಮ್ಮನ್ನೊಂದೊಂದೊಂದೊಂದು. ಇನ್ನು ನೀವಿಬ್ರು ಜೊತೆಯಾಗಿದ್ದೀರೇನೋ ಆಲೆ ನಮಗೆ.
ಅಯ್ಯಪ್ಪ ದೇವ್ರೆ, ಏನಕ್ಕೆ ಹಿಂಗಾಡ್ತಾ ಇದ್ದೀರಾ?
ಈ ಚೌಡಂಟಿ ನೋಡಿ ಯಾಕೆ ಹಿಂಗೆ ಬಾಯ್ ಮಾಡ್ತಾ ಇದ್ದಿತ್ತೆ? ಯಾಕೆ ಚೌಡಂಟಿ ಯಾಕೆ ಹಿಂಗೆ ಬಾಯ್ ಮಾಡ್ತಾ ಇದೀಯಾ? ಸುಮ್ಮನೆ ನಮ್ಮ ಮೇಲೆ ನಾವೇನು ಮಾತಾಡಿಲ್ಲ, ನಾವೇನು ಅಂದಿಲ್ಲ, ಆಡಿಲ್ಲ, ಏನಿಲ್ಲ, ಸುಮ್ಮನೆ ಯಾಕೆ ಏನು ನಾಟಕ ಆಡ್ತೀಯ? ಮುಚ್ಚ ಬಾಯಿ ತಾಡಿ, ಈ ವಿಷಯನ ಹೇಳಿ ನಿಮಗೆ ಮಾಡಿಸ್ತೀನಿ. ಓ ನನಗೆ ನೀನು ಯಾವಾಗ ಅಲ್ಲಿಗೆ ಹೋಗಿ ಆ ಪಾತಿಮರ್ ಮಂತಕ್ಕೋ ಕರಿಯಜ್ಜಿರ್ ಮಂತಕ್ಕೋ ಹೋಗಿ ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಆ ಹೆಸ್ರುಗಳೆಲ್ಲನ ಯಾವಾಗ ನೋಡ್ತಿದ್ದ ನನಗೆ ಆವಾಗಲೇ ಗೊತ್ತಾತು. ಓ ನೀನು ಯಾವಾಗ ಹೋಗಿ ಇಣ್ಕಿ ಇಣ್ಕಿ ಅಳಿಸಿಯವರು ಎಲ್ವೋ ಅಳಿಸಿಯವರು ಇಲ್ವೋ ಅಂತ ಹೇಳಿ ಕಪಲಟ್ ನೋಡ್ದಂಗೆ ಮಂಗಣ್ ನೋಡ್ದಂಗೆ ಯಾವಾಗ ನೋಡ್ತಿದ್ದ ಆವಾಗಲೇ ಗೊತ್ತಾತ್ ಕಣೋ. ಮಂಗಂತಾನಿ ಕೋತಿ ಅಂತಾನಿ, ಕೋತಿ ಕೋತಿ ಆಗಿದ್ಯಲ್ಲೋ ಹೋಲ್ಕ. ಅಯ್ಯೋ ಸರಿಯಾ ಮಾತಾಡು ಚೌಡಂಟಿ, ನೀನು ಹಂಗೆಲ್ಲ ಮಾತಾಡಬೇಡ. ನಮ್ಮ ಅಣ್ಣ ಇನ್ನ ಏನು ಕೋತಿ ಅಂತಾನು ಮಂಗಂತಾನು ಅಂತೀಯ, ಯಾಕೆ ಹಂಗೆ ಮಾತಾಡ್ತೀಯ? ಕಪಾಲಟ್ನಂತಾನು ಕಪಾಲಟ ಇವನು. ಹಾಂ ಅದಕ್ಕೆ ಇಂಥ ಬದುಕು ಮಾಡಿರೋದು ಇವನು. ತಡಿಯೋ, ನಮ್ಮ ಹುಡುಗಿಗೆ ಹೇಳ್ತೀನಿ, ತಡಿಯಲ್ಲ ಮಾಡಿಸ್ತೀನಿ ನಿನಗೆ. ಹೋಲ್ಕ ಇಂಥವೇನೋ ಮಾಡೋದು? ಹೆಸ್ರು ಬರೆಯೋದ್ರಿಂದ ಏನೋ ಸಿಗಂಗೈತೆ ನಿನಗೆ? ಹಾಂ ಹೆಸ್ರು ಬರೆಯೋದ್ರಿಂದ ಓಹೋ ಗೊತ್ತಾಗಲ್ಲ ಅಂತ ತಿಳ್ಕೊಂಡವ್ರು ಏನು ಮಾಡಿರೋನು. ಅವಳು ಮಾರಮ್ಮನೆ ಬರ್ಲಿ, ಬಾರೇ ಏ ಮಾರಮ್ಮ ಬಾರೇ, ನಿನ್ನ ಮಕ್ಕಳಿಗೆ ಇಂಥದೇನೋ ಹೇಳ್ಕೊಡೋದು. ಓ ದೇವ್ರೇ ಶಿವನೇ ಜಿಂಜ ಪರಮಾತ್ಮ, ಅಯ್ಯೋ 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 ಗೊತ್ತಾಗ್ಬಿಟ್ಟೈತಲ್ಲಪ್ಪ ಸೌಡಮ್ಗೆ. ಅಯ್ಯೋ ಯಾಕಪ್ಪ ಹಿಂಗೆ ಆಟ ಆಡ್ತಾ ಇದ್ದಾಳೆ? ಅಯ್ಯೋ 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 ಪರಮಾತ್ಮ ಶಿವಶಿವನೇ ಶಿವಶಿವನೇ. ನಾವು ಬರ್ದಿರೋದು ಯಾರೋ ಬರ್ದವ್ರೆ ಗುದ್ದಾಡ್ತಾರೆ ಅನ್ಕೊಂಡಿದ್ವಿ ನೋಡ, ಅವರು ಹೊಂದಾಣಿಕೆಯಿಂದ ಎಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳಿ ಮಾತಾಡಿದ್ದು ನಾವು. ಓ ಸುಮ್ಮನೆ ನಮ್ಮ ಮೇಲೆ ಜಗಳಕ್ಕೆ ಬರಬೇಡ. ನಾವು ಯಾಕೆ ಹಂಗೆ ಮಾಡೋಣ? ನಾವು ಬೆಂಗಳೂರಾಗಿದ್ವಿ, ನಾವು ಅದು ಕಂಡಿಲ್ಲ ಮಂಡಿಲ್ಲ. ಹಾಂ ನಾವು ನೆನ್ನೆ ಮನೆ ಬಂದಿರೋರು ಇನ್ನು ಊರಿಗೆ, ನೆನ್ನೆ ಮನೆ ಬಂದಿರೋದಕ್ಕೆ ದುಡ್ಕೊಂಬಂದಾರೆ ಎಂಬ ಹೊಟ್ಟೆ ಕಿಚ್ಚಿಗೆ ನಮ್ಮ ಮೇಲೆ ಹಿಂಗೆ ಮಾತಾಡ್ತೀಯ ನೀನು? ಹಾಂ ನಾವು ಇಲ್ಲಿ ನೋಡಿಲಿ, ನಾವು ಯಾತೂ ಹಂಗೆ ಮಾಡಿಲ್ಲ, ನಾವ್ಯಾಕೆ ಹಂಗೆ ಮಾಡೋಕೆ ಹೋಗೋಣ? ನಮ್ಗೆ ಹಂಗೆ ಮಾಡೋದ್ರಿಂದ ನಮ್ಗೇನು ಸಿಗಂಗೈತಿ? ನಾವಿನ್ನ ನೆನ್ನೆ ಮನೆ ಬಂದಿರೋದು ಬೆಂಗಳೂರಿಂದ, ನಾವು ಇಷ್ಟು ದಿನ ನಾವು ಬೆಂಗಳೂರಾಗೆ ದುಡಿಯೋಕೆ ಹೋಗಿದ್ವಿ ನಾನು ನಮ್ಮ ಅಣ್ಣಯ್ಯ. ಹಾಂ ನಾವು ದುಡಿಯೋಕೆ ಹೋಗಿ ಬೆಂಗಳೂರಿಂದ ಬಂದ್ರೂ ಚೆನ್ನಾಗಿದ್ದಾರಲ್ಲ ಅಂತೇಳಿ ಒಟ್ಟೂರಿಗೆ ಹಿಂಗೆ ಮಾತಾಡ್ತೀಯ ನೀನು? ಹ್ಞೂ ಹುಟ್ಟಿಸ್ಕೊಂಡು ಮಾತಾಡ್ತೀಯಲ್ಲ ಚೌಡಂಟಿ, ಯಾಕಿಂತ ಮಾತಾಡಬೇಕು? ಇಂಥವ ಮಾಡಬಾರ್ದು, ಹುಟ್ಟಿಸ್ಕೊಂಡು ಮಾತಾಡೋದಾಗ್ಲಿ ಹೇಳೋದಾಗ್ಲಿ ಇಂಥವ ಮಾಡಬಾರ್ದು. ಸುಮ್ಮ ಸುಮ್ಮನೆ ಒಬ್ರ ಮೇಲೆ ಇಂಥ ಮಾಡಿದ್ರೆ ಯಾವತ್ತೂ ಉದ್ಧಾರ ಆಗಲ್ಲ. ಹಾಂ ಸುಮ್ಮ ಸುಮ್ಮನೆ ಹೇಳ್ತಾ ಇದೀಯಾ? ಹಾಂ ನಿನ್ಗೆ ಹಿಂಗೆ ಹೇಳಕ್ಕೆ ಹೆಂಗಾದ್ರೂ ಮನ್ಸು ಬರುತ್ತೆ ಚೌಡಂಟಿ, ಸುಮ್ಮ ಸುಮ್ಮನೆ ಹುಟ್ಟಿಸ್ಕೊಂಡು.
ಈ ಅಮ್ಮಗೆ ಮಾಡಕ್ಕೆ ಬೇರೆ ಕೆಲಸ ಇಲ್ಲ, ಏನು ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟವಳೆ. ಮಗ ಸೊಸೆ ಏನು ನಿನಗೇನು ಇವತ್ತೆಲ್ಲ ಹಿಂಗೆ ಫುಲ್ ಫುಲ್ ಅಮ್ಮಂಗೆ ನೋಡ್ಕೊಂತ ಇದ್ದಾರೆ. ಮದುವೆ ಆದಾಗಿಂದ ನಾನು ಹೆಂಗಿತ್ತು ಹಣೆ ಬರ ಅಂತೇಳಿ ನಾನು ಬೆಂಗಳೂರಿಗೆ ಹೋಗಿರ್ಬೋದು. ಇಲ್ಲಿ ಏನು ಪ್ರತಿಯೊಂದು ಮ್ಯಾಟ್ರ್ ಏನಿದೆ, ನಿನ್ನ ಮಗಳೇ ನ್ಯಾವೇದಾಳೆ, ನಿನ್ನ ಮಗಳೇನು ಸರಿಯಾಗಿದ್ಲೆ, ಹಾಂ, ಅವಳು ಎಂತಾಳೆ ಏನು ಎಲ್ಲ ತಿಳ್ಕೊಂಡು ನಾನು ಬೆಂಗಳೂರಾಗೆ ಇರ್ಬೋದು, ನಿನ್ನ ಬಗ್ಗೆ ಆಗಲಿ ನಿನ್ನ ಮಗಳ ಬಗ್ಗೆ ಆಗಲಿ ಎಲ್ಲ ನಾನು ತಿಳ್ಕೊಂಡಿದ್ದೀನಿ. ಒಂದು ಪಿನ್ ಪಿನ್ ಪಾಯಿಂಟನ್ನು ಬಿಟ್ಟಿಲ್ಲ, ನನಗೆಲ್ಲ ವಿಷಯ ಗೊತ್ತೈತೆ. ಓಹೋ, ಮಾತಾಡ್ತೀಯ, ಮುಚ್ಕೊಂಡು ಹೋಗೋದು ಕಲಿ. ನಮ್ಮ ಸುದ್ದಿಗೆ ಯಾಕೆ ಬರ್ತೀಯ ನೀನು? ನಾವು ಎಷ್ಟು ಚೆನ್ನಾಗಿ ಹೊಂದಾಣಿಕೆಯಿಂದನ ಇದಾರಲ್ಲ ಅಂತೇಳಿ ಮಾತಾಡಿರೋದು ಬಿಟ್ಟರೆ ನಾವೇನು ಇಲ್ಲ. ಓ, ನಾವೇನು ಯಾತು ಮಾತಾಡಿಲ್ಲ ಹಂಗೆ.
ಮಾತಾಡ್ತೀಯ ಇನ್ನ? ಏನು ತಿಳ್ಕೊಂಡಿದ್ಯಾ ನನ್ನ ಮಗಳ ಬಗ್ಗೆ, ನಮ್ಮ ಬಗ್ಗೆ? ಹಾಂ, ಏನೋ ತಿಳ್ಕೊಂಡಿದ್ಯಾ ನೀನು? ಅವಳು ಇವತ್ತು ಚೆನ್ನಾಗೇ ಇದ್ದಾಳೆ ಕಣೋ, ಅವಳು ತಪ್ಪು ಮಾಡಿರ್ಬೋದು, ತಿದ್ಕೊಂಡು ಒಯ್ದಾಳೆ. ಓಹೋ, ನನ್ನ ಮಗಳ ಬಗ್ಗೆ ಅಂತಾನೆ. ಇರೋದು ಮಾತಾಡೋ ನೀನು, ಇಲ್ದಾರ್ನ ಬಗ್ಗೆ ಮಾತಾಡಬೇಡ ನೀನು. ಇರೋದು ಮಾತಾಡೋದು ಕಲಿ ಫಸ್ಟು. ಕಣಮ್ಮ, ಒಯ್ಬೇಡ ನೋಡು. ನಮ್ಮ ಹುಡುಗನ ನಾನೇ ಇನ್ನೂವರೆಗೂ ಒಂದೇಟ್ ಮುಟ್ಟಿಲ್ಲ, ಒಂದೇಟ್ ಒಯ್ದಿಲ್ಲ. ನಾವು ನಮ್ಮ ಹುಡುಗನ ಹಂಗೆ ನೋಡ್ಕೊಂಡಿದ್ದೀವಿ. ಹಂಗೆ ಒಯ್ಯೋದು ಬಡಿಯೋದೆಲ್ಲ ಮಾಡಬೇಡ ಕಣೆ. ಯಾಕೆ ಒಯ್ತೀಯ ನೀನು? ಒಯ್ಬೇಡ. ಹಾಂ, ಯಾಕೆ ಒಯ್ಯೋದು ನೀನು? ಯಾಕೆ ಒಯ್ತಾರೆ ಅಂದರೆ ನಿನ್ನ ಮಗ ಮಾಡಿರೋ ತಪ್ಪಿ ಕಣೆ. ಇವನು ಯಾಕೇನೆ ಹಾಂ ಹಂಗೆಲ್ಲ ಹೆಸರು ಬರೀಬೇಕು? ನನ್ನ ಸೊಸೆದನು ನನ್ನ ಸೊಂಜೊಂದು ಯಾಕೆ ಹೆಸರು ಬರೀಬೇಕು ಅಂತ ಏನು ಸಿಗಂಗೈತೆ ಅವನಿಗೆ ಬರ್ದ ಇಟ್ಕೇನೆ? ಅಲ್ಲ ನೋಡು, ಹೆಸರು ಬರ್ದವನಲ್ಲ, ಊರು ತುಂಬ ನಮ್ಮ ಮರ್ಯಾದೆ ಹೋಗ್ಲಿ ಅಂತ, ಗುದ್ದಾಡ್ಲಿ, ಗಂಡ ಹೆಂಡತಿ ಎಲ್ಲ ದೂರ ಆಗಲಿ ಅಂತ ಏನೇನೋ ಪ್ಲಾನ್ ಮಾಡ್ಕೊಂಡು ನಿನ್ನ ಮಗಳೂ ನಿನ್ನ ಮಗ ಇಂಥದ್ದು ಮಾಡ್ಯಾರಲ್ಲ. ಹಾಂ, ಇನ್ನು ನೆನ್ನೆ ಮೊನ್ನೆ ಬಂದಾರ ಬೆಂಗಳೂರಿಂದನ. ಹೆಂಗಿರ್ಬೇಕು ಹಂಗಿರ್ಬೇಕು. ಏನು ನಿನ್ನ ಮನೆಗೇನು ಬಂದಿಲ್ಲ ಕಣೆ, ನಮ್ಮೂರಿಗೆ ನನ್ನ ಮನೆಗೆ ನಮ್ಮ ಮನೆಗೆ ಬಂದವ್ರೆ. ಓ, ನಾವು ಮಾತಾಡ್ಬಾರ್ದು ಮಾತಾಡ್ಬಾರ್ದು ಬಿಡು ಅಂದಂಗೆಲ್ಲ ಹುಡುಗರ ಮೇಲೆ ಜೋರು ಮಾಡ್ತೀಯಲ್ಲೇ ನೀನು. ನಮ್ಮ ಹುಡುಗರ್ನ ನಾವು ಹೆಂಗೆ ಸಾಕಿದೀವಿ, ಒಯ್ಯೋದು ಬಡಿಯೋದೆಲ್ಲ ನಾ ಮಾಡಬೇಡ ನೀನು, ತೆಗಿ ಒಯ್ಬೇಡ ನೀನು, ನಮ್ಮ ಹುಡುಗರ ಮೇಲೆ ಕೈ ಮಾಡಬೇಡ ನೋಡಿ ಹೇಳಿರ್ತೀನಿ. ಓ, ನಾವೇ ಸಾಕ್ತಾರೆ ಸಲುದಾರೆ ಒಂದೇಟು ಒಯ್ಯಲ್ಲ ಅಂದಮೇಲೆ ನಿನ್ಗೆ ಯಾಕೆ ಅದು ಹೆಂಗೆ ಒಯ್ತೀಯ ನೀನು? ಯಾಕೆ ಚಡಮ್ಮ, ಏನಾಯ್ತು? ನೋಡ್ನಾಗಮ್ಮ, ಇವ್ ನನ್ನ ಮಗ ಬರ್ದಿರೋದು ಹೆಸರು ಅಲ್ಲಿ. ನಾವು ಯಾರು ಬರ್ದವ್ರೆ ಯಾರು ಬರ್ದವ್ರೆ ಅನ್ಕೊಂತಿದ್ವಲ್ಲ, ಈ ನನ್ನ ಮಗ ಬರ್ದಿರೋದು. ಯಾಕೆ ಹಂಗೋಯ್ತಾ ಇರೋದು? ಹಾಂ ಯಮ್ಮ, ಯಾಕೆ ಹಂಗೋಯ್ತಾ ಐತೆ? ನನ್ನ ಮಗ ಹೆಸರು ಬರ್ದವನಂತೆ, ಸುಮ್ಮನೆ ಸುಮ್ಮನೆ ಹುಟ್ಟಿಸ್ಕೊಂಡು ಹೇಳ್ತಾ ಇದ್ದಾಳೆ. ಅಲ್ಲ, ನನ್ನ ಮಕ್ಕಳು ಬೆಂಗಳೂರಿಂದ ದುಡ್ಕೊಂಬಂದವರಲ್ಲ, ದುಡಿಯಕ್ಕೆ ಹೋಗಿದ್ರಲ್ಲ, ಬಂದು ಇಲ್ಲೇ ಚೆನ್ನಾಗಿದಾರಲ್ಲ, ಎಲ್ಲ ಚೆನ್ನಾಗಿರೋ ಬಟ್ಟೆ ಹಾಕೊಂಡು ನಮ್ಮ ಹುಡುಗರು ಇಬ್ರು ಚೆನ್ನಾಗಿರೋದಕ್ಕೆ ಒಟ್ಟೂರಿ ಸಹಿಸ್ಕೊಂಬಕ್ಕಾಗಲ್ಲ. ಚೌಡಮ್ಗೆ ಇಲ್ಲದ್ದು ಎಲ್ಲನ ಕಲ್ಪನೆ ಮಾಡ್ಕೊಂಡು ಇಲ್ಲಿ ಮಾತಾಡಕ್ಕೆ ಬಂದವಳೆ. ನಮ್ಮ ಹುಡುಗರು ಹಂಗೆ ಮಾಡೋ ಅಂತವಲ್ಲ. ದೇವ್ರ ಗುಡಿ ಮುಂದಕ್ಕೆ ಹಾಕ್ತೀನಿ, ಕರ್ಕೊಂಡೋಗಿ, ಬಿಡಲ್ಲ. ಓ, ಏನು ತಿಳ್ಕೊಂಡಿದ್ಯಾ ನೀನು? ಗೊತ್ತೇ ಐತೆ ನಿನ್ಗೂನು ಏನು ಎತ್ತ ಅಂತೇಳಿ ಎಲ್ಲ ನೀನು ಅನುಭವಿಸಿರಳೆ ದೇವಸ್ಥಾನದಾಗೆ, ಹೆಂಗೆ ಏನು ಅಂತೇಳಿ ಎಲ್ಲ ಅನುಭವಿಸಿರಳೆ ನೀನು. ಹ್ಞೂ, ದೇವ್ರ ಗುಡಿಯಾಗೆಲ್ಲ ಅನುಭವಿಸಿದ್ಯಲ್ಲಮ್ಮ. ಹಾಂ, ನೀನು ಮಾಡಿರೋ ತಪ್ಪಿಗೆ ಅವತ್ತಾಲೇನೆ ಗೊತ್ತೈತೆ ದೇವ್ರಿಲ್ಲ ಅನ್ಕೊಂಡು ನೀನು ಹೆಂಗೆ ಸುಳ್ಳು ಹೇಳಿ ನೀನು ಹೆಂಗೆ ಇದನ್ನು ಮಾಡ್ದ ಎಲ್ಲ ಗೊತ್ತೈತೆ. ಹ್ಞೂ, ನೀನು ಅನ್ಕೊಂಡಿರ್ಬೋದು, ಇಲ್ಲೋಡು ದೇವ್ರೇನಿಲ್ಲ, ದೇವ್ರು ಹಂಗೆ ಹಿಂಗೆ ಅಂತ ನೀನೇ ಅನುಭವಿಸಿದ್ಯಾ, ನಿನಗೆ ಗೊತ್ತು ಹೆಂಗೆ ಏನು ಅಂತ ದೇವರು. ಈಗ ಈಗ ಹೋದ್ರೂ ನಾನು ಬಾಯಿ ಬಿಡಿಸ್ತೀನಿ, ದೇವ್ರ ಗುಡಿ ಮುಂದೆ ಕೆಳಕೊಂಡು ಹೋಗ್ತೀನಿ, ಬಿಡಲ್ಲ. ಹ್ಞೂ, ಅದ್ಯಾಕೆ ಬಿಡ್ತೀವಿ ನಾವು? ಓ, ತಪ್ಪಾತು ಅಂತ ಹೇಳಿ ಅದೆಟ್ಕದೆ ಇವನ್ನೆಲ್ಲಾನ ಇವನ ಕೈಯಾರೆ ಅದನ್ನೆಲ್ಲನ ಅಳಿಸ್ಬೇಕು. ಹಂಗಾಗವರೆಗೂ ನಾನು ನನ್ನ ಸೊಸೆ ಆಗಲಿ ನನ್ನ ಮಗ ಆಗಲಿ ಬಿಟ್ಟರೆ ಕೇಳಿ ಇವನ್ನ. ಯಾರು ಮಾತಾಡ್ತಿದ್ರು ಚರಮ್ಮ? ಇವ್ರು ಮಾತಾಡ್ತಿದ್ರು ಇಲ್ಲಿ. ನಾನು ಇಲ್ಲಿ ಗೇಟಿನ ಸೆಂದಕ್ಕೆ ಇಲ್ಲಿ ಕುಕ್ಕೊಂಡು ಹೂವಿನ ಗಿಡಗಳೆಲ್ಲ ಹತ್ಲಾಗ ಇದಾವೆ, ಇಲ್ಲೇ ನಿಂತ್ಕೊಂಡು ಅಲ್ಲಿ ಕುಕ್ಕೊಂಡು ಗೇಟಿನ ಸೆಂದಕ್ಕೆ ಕೇಳಿಸ್ಕೊಂತ ಇದ್ದೀನಿ. ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ, ಏನು ಗುದ್ದಾಡ್ಲಿಲ್ಲ ಗುದ್ದಾಡ್ಲಿಲ್ಲ ಅಂತ. ಹ್ಞೂ, ಗುದ್ದಾಡ್ಬೇಕಾಗಿತ್ತು, ನಾವೆಲ್ಲನ ದೂರ ದೂರ ಆಗ್ಬೇಕಾಗಿತ್ತು, ಅವಾಗ ಚೆನ್ನಾಗಿರೋದು ಇವ್ರಿಗೆಲ್ಲನ. ಹಾಂ, ನಾವೆಲ್ಲನ ಗುದ್ದಾಡ್ಕೊಂಡು ಬೇರೆ ಬೇರೆ ಆಗಿದ್ರೆ ಗೊತ್ತಾಗೋದು.
ಅಡಿಯೋದು ಬಡಿಯೋದು ಮಾಡಿರಿ, ಇವ್ರು ಬರ್ದೆ ಎಂಬತ್ತು ಏನು ಸಾಕ್ಷಿ ಕೇಳ್ ಮಾರಮ್ಮ ಆಂಟಿ. ಮತ್ತೆ ನಮ್ಮ ಹುಡುಗರು ಏನು ಬರ್ದೆ ಬರೆಯೋದ್ನೇ ನೀನು ನೋಡಿದ್ದೆ ಮಾಡಿದ್ದೆ ಏನೋ ಮಾತಾಡವ್ರೆ, ಯಾರೋ ಹೆಸರು ಬರ್ದವ್ರೆ ಅಂತ ಮಾತಾಡವ್ರೆ, ಅದನ್ನ ಇವರೇ ಬರ್ದವ್ರೆ ಅಂತ ಮಾತಾಡಿರ್ ನೀನು? ಮಾರಮ್ಮ, ಸುಮ್ಮ ಸುಮ್ಮನೆ ಯಾರು ಮಾತಾಡಲ್ಲ. ಅವ್ರು ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂಡಿರೋದಕ್ಕೆ ಚೋಡಮ್ಮ ಮಾತಾಡ್ತಿರೋದು, ಇಲ್ಲಾಂದ್ರೆ ಮಾತಾಡ್ತಿರ್ಲಿಲ್ಲ. ನೀನು ನಿನ್ನ ಮಕ್ಕಳಿಗೆ ಹೇಳು, ಹಿಂಗೆ ಮಾಡಿದರೆ ತಪ್ಪಾತು ಅಂತ ಕ್ಷಮೆ ಕೇಳೋಕ್ಕೆ ಬಂದು ತಪ್ಪಾತು ಅಂತೇಳಿ ಕ್ಷಮೆ ಕೇಳಿ ಅದನ್ನ ಅಳಿಸಾಕ್ಬಿಡ್ರಿ. ಅದು ದೊಡ್ಡ ರಂಪ ರಾಮಾಯಣನೇ ಆಗಲ್ಲ. ಇಲ್ಲ ನಾವು ಮಾಡಿಲ್ಲ ಹಂಗೆ ಹಿಂಗೆ ಅಂತೇಳಿ ವಾದ ಮಾಡ್ತಾ ಕೂತ್ಕೊಂಡ್ರೆ ಅದ್ರ ಕತೆ ಬೇರೆನೇ ಆಗುತ್ತೆ. ಒಂದೋಗಿ ಇನ್ನೊಂದಾಗುತ್ತೆ ನೋಡು. ನೀವು ಸುಮ್ಮನೆ ಅದೇನಿದ್ರು ತೀರಾ ತಪ್ಪಾಗಿದ್ರೆ ತಪ್ಪಾತು ಅಂತ ಒಪ್ಕೇಳ್ರಿ ಅಷ್ಟೇನೆ. ಮಾಡಿದ್ರೆ ತಪ್ಪಾಯ್ತು ಅಂತ ಒಪ್ಕೊಂಬೇಳ ಬಂದು, ಇಲ್ಲ ಅದೇನಾಗುತ್ತೆ ಆಗ ನಾವು ಕಂಪ್ಲೇಂಟ್ ಕೊಡ್ತೀವಿ, ಕಂಪ್ಲೇಂಟ್ ಕೊಟ್ಟು ಬಾಯಿ ಬಿಡಿಸ್ತೀವಿ ಅಷ್ಟೇನೆ. ನ್ಯಾಯ ರೀತಿ ದೇವ್ರು ಗೀರು ಅಂತ ಯಾತು ಹೋಗಲ್ಲ. ಸುಮ್ಮನೆ ಅವೆಲ್ಲನ ಇಲ್ಲೆಲ್ಲ ನಡೆಯಲ್ಲ, ಶಿಕ್ಷೆ ಆಗಬೇಕು, ಅನುಭವಿಸ್ಬೇಕು. ಕೊಡಗು ಕೊಡಗು ಹೋಗಿ ಪೊಲೀಸ್ ನಾವು ಕಂಡಿದ್ದೀವಿ, ಹೋಗಿ ನಾವು ಕೊಡ್ತೀವಿ, ಹೋಗಿ ನಾವು ನಿಮ್ಮ ಮೇಲೆ ಕೊಡ್ತೀವಿ. ಓ ಏನು ಎದುರಿಸ್ತಾ ಇದೆಯಾ? ಇಲ್ಲೋಡು, ನಾನೊಂದು ಫೋನ್ ಮಾಡಿದ್ರೆ ಸಾಕು. ಓ ನಾನು ಎಲ್ಲ ಕಂಡಿದ್ದೀನಿ, ಏನು ತಿಳ್ಕೊಂಡಿದ್ಯಾ? ನಾನು ಕಂಪ್ಲೇಂಟ್ ಕೊಡ್ತೀನಿ ಹೋಗು, ನಡಿ, ನಾನು ಕೊಡ್ತೀನಿ ಹೋಗು, ಕೊಡ್ತೀನಿ ಹೋಗಿ. ನಾನು ನನಗೂ ಗೊತ್ತೈತೆ ಕಂಪ್ಲೇಂಟ್ ಕೊಡೋದು ಹೆಂಗೆ ಅಂತೇಳಿ. ಓ ಅವತಾರ ಆಡ್ತಾ ಇದ್ದೀರಾ, ಏನು ನಮ್ಮನ್ನೇನು ಎದುರಿಸ್ತಾ ಇದ್ದೀರಾ? ಕೊಡೋಗ್ರಿ ಕಂಪ್ಲೇಂಟು ಕೊಡೋಗ್ರಿ, ಅದೇನು ಮಾಡ್ತೀರಿ ಮಾಡ್ರಿ ನೋಡೋಣ ಅದೆಲ್ಲ. ಓ ಎದುರಿಸ್ತಾರೇನೋ, ನನಗೂ ಕಂಪ್ಲೇಂಟ್ ಎಲ್ಲ ಗೊತ್ತೈತೆ, ನನಗೂ ಪೊಲೀಸ್ ಎಲ್ಲ ಗೊತ್ತೈತೆ, ನಾನು ಫೋನ್ ಮಾಡ್ತೀನಿ ನಡೀರಿ. ಓ ಏನು ನನಗೆ ನಮಗೇನು ಏನು ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟಿದ್ದೀರಾ? ಕೊಡ್ತೀವ ಇಲ್ಲ ನೋಡು, ಏನು ಮಾಡ್ತೀವಿ ಅಂತೇಳಿ. ಅಲ್ಲ ಇವಾಗ ಹೆಂಗೆ ಮಾತಾಡ್ತಾ ಇದ್ದಾರೆ ನೋಡ್ರಿ, ನಾವು ಕಂಪ್ಲೇಂಟಾ ಕೊಡೋಗ್ರಿ ಏನು ಮಾಡ್ತೀರಾ ಅಂತ ಮಾತಾಡ್ತಾ ಇದ್ದಾರೆ. ಬಿಡ್ ಕಂಪ್ಲೇಂಟೇ ಕೊಡೋದು, ಕಂಪ್ಲೇಂಟ್ ಕೊಟ್ಟು ಸರಿಯಾಗಿ ಬೆಂಡೆತ್ತಿಸ್ತೀವಿ ನೋಡ್ರಿ ಅವನ್ನ, ಅವನ ಅವ್ನು ಹೇಳಿಸ್ಬೇಕು, ಒಪ್ಕೊಂಬಲ್ಲ. ಅದಕ್ಕೆ ಕಂಪ್ಲೇಂಟ್ ಕೊಟ್ಟರೆ ತಾನಾಗಿ ತಾನು ಬಾಯ್ ಬಿಡಿಸ್ತಾರೆ, ಎರಡು ತೀಡ್ತಿದಂಗೆ ಬಾಯ್ ಬಿಡ್ತಾನೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.